ಮದುವೆ ಆದ್ಮೇಲೆ ಹೊಟ್ಟೆ ದೊಡ್ಡದಾಗುವುದು.
ಮದುವೆ ಆದ್ಮೇಲೆ
ಅವಳೀಗ ಗಜಮುಖದ ಬಗೆ ಗಣಪಗೆ.
ಓ ಗರ್ಭಿಣಿ, ಅದಕ್ಕೆ ನೀನು ಇಷ್ಟೆಲ್ಲ ನಾಟಕ ಮಾಡುವುದು ಯಾಕೆ ಮಗಳೇ?
ಹಾ,
ಕೊಡುವ ದೇವರು ಬಡವನಲ್ಲ, ಯೋಗ ಇದ್ರೆ ಅದೆಲ್ಲ ಬೇಗ ಬೇಗ ಆಗ್ತದೆ ಬಿಡು.
ನನಗಿಂತ ಒಂದು ವರ್ಷ ಸಣ್ಣವಳು, ಈ ವರ್ಷ ಗರ್ಭಿಣಿ ಅವಳು. ಕಳೆದ ವರ್ಷ ಕಳೆದ ವರ್ಷವೇ ಅವಳೇ ಮದುವೆ ಆಯ್ತು ಗೊತ್ತಾ?
ಆಗಲೇ ಅವಳಿಗೆ ಮದುವೆ ಆಯ್ತು ಅಂದ್ರೆ
ಇದೇ ವಿಚಾರ ಹೇಳಬೇಕು ಅಂತ ಯೋಚಿಸ್ತಾ ಇದ್ದದ್ದು ನಾನು.
ಹಾಗೆ ಅವಳಿಗೆ ಮದುವೆ ಆಗಿದೆ.
ಏನೊಂದು ಲೋಕ ರೂಢಿ ನಿಮ್ಮಲ್ಲಿ ತಿಳಿಸುವ ಅಂತ ನಾನು ಬಂದದ್ದು.
ಒಳ್ಳೆ ಹೇಳ್ಬೇಕಾದದ್ದನ್ನೇ ಗಮನಕ್ಕೆ ತಂದ ಹಾಗಾಯ್ತು.
ಹೌದು.
ಆಯ್ತಾ?
ಹೌದಪ್ಪ, ಮುಗೀತಪ್ಪ.
ಮುಗೀತಾ? ಮತ್ತೆ ನಿನಗೇನು ಕೊರತೆ ಇಲ್ವಲ್ಲ
ನನಗೇನು ಸಮಸ್ಯೆ ಇಲ್ಲ, ಇದಿಷ್ಟು ನಮ್ಮ ಮನೆಯಲ್ಲಿ ವ್ಯವಸ್ಥೆ ಆಗ್ಬೇಕಿತ್ತಪ್ಪ.
ಮಗಳೇ?
ಅಪ್ಪ.
ನಾನು ನಿನ್ನ ಪ್ರಾಯ ದಾಟಿಯೇ ಬಂದವ.
ಹೌದಪ್ಪ,
ಯಾಕೆ ನೀನು ಈ ರೀತಿಯಾಗಿ ಮಾತಾಡ್ತೀಯ ಅನ್ನುವುದನ್ನು ತಿಳಿಯದೇ ಇದ್ದಷ್ಟು ಹೆಡ್ಡನೇನೆ ನಿನ್ನಪ್ಪ.
ನನ್ನಪ್ಪ ವ್ಯವಸ್ಥೆ ಮಾಡ್ಲಿ ಅಂತ ನಾನು ಹೇಳಿದ್ದೆ.
ನೀನೇನು ವ್ಯತಿಸಬೇಕಾದಂತ ಅಗತ್ಯ ಇಲ್ಲ.
ಏನಪ್ಪ?
ಸೇನಾಪತಿಯ ಮಗಳಿಗೆ ಮದುವೆಯಾಗಿದೆ, ಗರ್ಭಿಣಿಯಾಗಿದ್ದಾಳೆ.
ಹ್ಮ್
ಹೆಣ್ಣು ಹಂಸಕ್ಕೆ ಆ ರೀತಿ ಖಿನ್ನತೆ ಆಗಿದೆ, ಗಂಡು ಹಂಸದ ಅವಶ್ಯಕತೆ ಇದೆ.
ಹ್ಮ್
ಮಲ್ಲಿಗೆ ಬಳ್ಳಿಗೆ ಮಾಮರದ ಅವಶ್ಯಕತೆ ಇದೆ.
ಆ
ನನ್ನ ಮಗಳಿಗೆ ಮಾವನ ಮಗನ ಅವಶ್ಯಕತೆ ಇದೆ.
ಯಾರಿಗೆ?
ನಿನಗೆ ಮದುವೆ ಆಗಬೇಕು ಎನ್ನುವ ತುಡಿತದಲ್ಲಿ ಮಾತಾಡಿದ್ದಲ್ವೇನೆ ನಿನಗೆ?
ನನಗ ಅಪ್ಪ ಇಷ್ಟು ಬೇಗ ಮದುವೆ ಬೇಡಪ್ಪ.
ಏನಾಯ್ತೆ? ಅಯ್ಯೋ, ಇಷ್ಟು ಬೇಗ ಬೇಡಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಆ
ಇನ್ನೂ ಇಷ್ಟು ಬೇಗ ಬೇಗ ಅಂತ ಕುಳಿತರೆ ನಮ್ಮ ಮಲ್ಲಿಗೆ ಬಳ್ಳಿ ಬೇಲಿ ದಾಟಿದ್ರು ದಾಟಿತ್ತು.
ಹ್ಮ್ ಇಲ್ಲಪ್ಪ. ಅಪ್ಪ, ನನಗೆ ಮದುವೆ ಬೇಡಪ್ಪ, ನಿಮಗೆ ಬೇಕು ಅಂತ ಆದ್ರೆ ನನಗೆ ಮದುವೆ ಮಾಡಿಸಿ ಅಪ್ಪ.
ಹಾ ಹಾ ಎಲ್ಲ ಹೆಣ್ಮಕ್ಳು ಹೇಳುವುದು ಹಾಗೆ. ಈಗೆಲ್ಲ ಅಪ್ಪನಿಗೆ ಬೇಕಾಗಿ ಇವ್ರು ಬೇಗ ಬೇಗ ಮದುವೆ ಆಗುವುದು.
ಹಾಗಲ್ಲ,
ನಾನೀಗ ಹೊರಟದ್ದು ಎಲ್ಲಿಗೆ?
ಯಾವ ಕಡೆ ಅಪ್ಪ?
ನಿನಗೊಬ್ಬ ಯೋಗ್ಯ ವರನನ್ನು ಹುಡುಕಿ ತರುವುದಕ್ಕಾಗಿ ಹೊರಟಿದ್ದೇನೆ.
ನನಗಾಗಿ?
ನಾನು ಹಿಂತಿರುಗಿ ಬರುವಾಗ ಎಲ್ಲ ವ್ಯವಸ್ಥೆ ಮಾಡಿಕೊಂಡೇ ಬರ್ತೇನೆ.
ಆ ಅಯ್ಯೋ, ಈಗ ನನ್ನಿಂದಲೇ ತಡ ಆದದ್ದೇನಪ್ಪಯ್ಯ?
ತಡ ಅಲ್ಲ, ಮುಹೂರ್ತ ಬಂದು ಹೋಗ್ತಿತ್ತೋ ಏನೋ. ನೀನು ಬಂದು
ಅಯ್ಯೋ, ನೀವು ನಿಮಗೆ ಎಷ್ಟು ನನ್ನಿಂದಲಾಗಿ ಹಿಂಸೆ ಆಯ್ತಾ ಏನೋ.
ತೊಂದರೆ ಇಲ್ಲ, ಆದಷ್ಟು ಬೇಗ ಬರ್ತೇನೆ.
ಅದು ಹೋಗಿ ಬನ್ನಿ ಅಪ್ಪ, ಹೋಗಿ ಬನ್ನಿ.
ಮತ್ತೇನಾಯ್ತೆ? ಬೆಕ್ಕಾಟ ಬಂತ?
ಇಲ್ಲಪ್ಪ. ಅಪ್ಪ ಅಪ್ಪ, ಅದು ಬೇಡಪ್ಪ.
ಏನೇ ಅದೇ ಬೇರೆ ಸೀರೆ ತರಬೇಕಾ? ಮತ್ತೆ
ಈಗ ನೀವು ನನಗಾಗಿ ಹೋಗುತ್ತಾ ಇರುವುದಲ್ಲಪ್ಪ.
ನಿನಗಾಗಿ ಹೊರಟದ್ದು.
ಈ ಮಲ್ಲಿಗೆ ಬಳ್ಳಿಗೊಂದು ಮಾವಿನ ಮರ ನೋಡೋದಕ್ಕೆ ಹೋಗುದಲ್ಲಪ್ಪ.
ಮಾವಿನ ತುಂಡು ಹಿಡ್ಕೊಂಡೇ ಬರ್ತೇನೆ ಬರುವಾಗ, ಯೋಚನೆ ಮಾಡಿ.
ಅಪ್ಪ, ಹೇಗೂ ಮಾವಿನ ತುಂಡು ತರ್ತೀರಿ, ಸ್ವಲ್ಪ ಗಟ್ಟಿ ಇದ್ದದ್ದೇ ತನ್ನಿ ಅಪ್ಪ.
ಹಾ ಹಾ ಎಲ್ಲ ಅಪ್ಪನಂದೂಡಿ. ಅದೇ ಈ ನಮ್ಮ ಮಲ್ಲಿಗೆ ಬಳ್ಳಿಯೇ ಇಷ್ಟು ತ್ವಾರ ಇರುವಾಗ ಮಾವಿನ ತುಂಡು ಎಷ್ಟು ತ್ವಾರ ಇರಬೇಕು ನಮಗೆ ಗೊತ್ತಿಲ್ವ? ಅಷ್ಟು ಗೊತ್ತಾಗದೆ ಇದ್ದಷ್ಟು ಹೆಡ್ಡನ ನಾನು. ಅಜ್ಜಿಗೆ ಅರಿವೆ ಚಿಂತೆ, ಮೊಮ್ಮಗಳಿಗೆ ಮಿಂಡನ ಚಿಂತೆ, ನನಗೆ ನನ್ನ ರಾಜ್ಯದ ಚಿಂತೆ.
ಸಾದರದಿ ಕರೆತಂದು ಕೊಳ್ಳಿರಿ
ಬರ್ರಿ ಬರ್ರಿ,
ಉಪಚರಿಸಲು.
ಕುಂದ್ರಬೇಕ್ರಿ ಅಪ್ಪ, ನೀವು ಕುಂದ್ರಬೇಕು.
ನೀನು ಕುಳಿಂದನೇ ಹೌದಾ ಅಲ್ವೋ?
ಏನೋ ಅವ್ನ ಹೆಣ ಅಂತ ತಿಳ್ಕೊಂಬಿಟ್ರೆ ನೀವ?
ಹಾಗಲ್ವೋ?
ಆ
ಏನು ಸುಧಾರಿಸ್ಬಿಟ್ಟಿದ್ದೀರೋ, ಏನ್ ಸುಧಾರಿಸ್ಬಿಟ್ಟಿದ್ದೀರೋ?
ಹಂಗಾಗೈತಿ. ನೀವ್ಯಾಕ್ರಿ ಹಾಳಾಗಿ ಹೋಗಿರಲ್ರಿ ಈಗ?
ಪ್ರಾಯ ಅಲ್ವೇನಾ?
ಅದಲ್ರಿ ನಾನು ಹೇಳಿದ್ದು, ನೀವು ಮನಸ್ಸು ನೀವು
ಮತ್ತೆ ಅಂದ್ರೆ ಮನಸ್ಸಲ್ಲದೆ ಮತ್ತೆ ರಕ್ಕಸ್ನ?
ಅಲ್ರಿ.
ಹಾ
ಒಂದ್ ಮಾತು ಕುಳಿಂದಪ್ಪ ನಾನು ಹಿಂಗ ಬರಕತ್ತೀರ ಅಂತ ಒಂದ್ ಮಾತು ಹೇಳಿರೆ, ನೀವು ಬರ ಮುನ್ನ ನಾನು ಹೊಂಡ ಗಿಂಡ ತೆಗಿಸಿ ನಿಮಗೆಲ್ಲ ವ್ಯವಸ್ಥೆ ಮಾಡಿರ್ತಿದ್ದೆ, ಹೌದಲ್ರಿ?
ಹಾ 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 ಅಂದ್ರೆ ಬಂದು ಕೂಡಲೇ ಹಾಕಿ ಮುಚ್ಚಿಬಿಡೋಣ ಅಂತ.
ಆ ರೀತಿ ಬೇಗ ಹಂಗೆ ಹೇಳ್ತೀರಲ್ರಿ ನಾನು.
ಮತ್ತೆ ಹೊಂಡ ಯಾಕ?
ಅಲ್ರಿ, ಒಂದು ಮಾತು ತೋರಣ ಗಿರಣ ಕರ್ಸಿ,
ಹಾ, ಮಂತ್ರಿಗಳು ಬರ್ತಾ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ತಳಿರು ತೋರಣ
ಹಾ ಹಾ ನಾವು ಮೊದಲಾಗಿ ಹೇಳ್ರಿ ಈಗ.
ಗೊತ್ತಾಗಿತ್ತು ನನಗೆ.
ಹಾ ಹಾ
ಸುದ್ದಿ ಕೇಳೇ ಬಂದೆ ನಾನು. ಮೊದಲಿನ ಹಾಗಿಲ್ಲ ಅಂತ ಗೊತ್ತಾಯ್ತು. ಏನ್ ಬದಲಾಗಿದ್ದಾನೆ ನೋಡೋಣ ಅಂತಲೇ ಬಂದದ್ದು.
ನೋಡಿ ಗೊತ್ತಾಗಿಲ್ಲ, ತಲೆ ಮೇಲೆಲ್ಲ ಕಳ್ಸಿ ಹಾಕ್ಬಿಟ್ಟಿನಿ ನಾನೀಗ.
ಹೌದಲ್ಲ?
ಹಾ ಅಲ್ರಿ, ಯಾಕಂದ್ರೆ ಇಲ್ರಿ, ಆ ವಿಷಯ ಇರ್ಲಿ. ಈಗ ನೀವು ಮೊದಲು ತಗೊಳ್ತಾರೆ ತಗೊಳ್ತೀರೇನ್ರಿ?
ನೀನು
ಬಿಟ್ಟಿರಲ್ಲ, ತಗೊಳ್ತೀರ?
ಯಾರು ಹೇಳಿ? ಈಗ ಅಗತ್ಯ ಇಲ್ವೋ?
ಯಾವ್ದು ಬೇಕು ನೀವು ಹೇಳ್ರಿ ನೀವು.
ನಿನ್ನ ಹತ್ರ ಯಾವುದು ಉಂಟು?
ಅಯ್ಯೋ, ಎಲ್ಲದೂ ಉಂಟು.
ಹಾ
ನಾವು ನೀವು ಮೊದಲು ಕುಳಿತುಕೊಂಡು ಹಳೆ ಮನೆದುಂಟು, ಹಾ ಅದು ಬಿಟ್ಟು ಗ್ಯಾರಂಟಿದುಂಟು, ಅದು ವಿದೇಶದ್ದು ಉಂಟು.
ಹಾ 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 ಈಗ ಹಾ ಹಾ
ಈಗ ಮೊದಲು ಅದು ಸಿಕ್ಕಂಗಿಲ್ಲ, ಈಗ ಉಂಟು. ಅದು ನಮಗೆ ತಾಗೋದಿಲ್ರಿ ಅದು.
ಹಾ ನಿಮಗೆ ಹಾ ನಿಮಗೆ ಬೆಲ್ಲದ್ದು ಬಿಟ್ರೆ
ವಿದೇಶದ ಉಂಟಲ್ರಿ, ನಮಗೆ ತಾಗೋದೇ ಇಲ್ರಿ ಅದು. ಆಮೇಲೆ ನಾವು ನೀವು ತಗೋತಿದ್ದಿಲ್ಲ ಅವಾಗ.
ಅದೇ ಆಗಬೇಕು.
ಅದೀಗ ತರ್ತೇನ್ರಿ ಕೋಣಿ ಮೇಲೆ.
ಏ ಅಗತ್ಯ ಇಲ್ವಾ? ಈಗ ಈಗ ಅದೆಲ್ಲ ಬೇಡ.
ಮತ್ತೆ
ಅದೆಲ್ಲ ಒಂದು ಸಮಾಧಾನ ಸಂತೋಷ ಇದ್ದಾಗ ಮಾತ್ರ.
ಎಂತದ್ರಿ ನಿಮ್ದು ಜೀವನ?
ಏನು
ಅದೆಲ್ಲ ಬಿಟ್ಕೊಂಡು ಜೀವನ ಮಾಡಕತ್ತಾರೆ
ಎಲ್ಲೋ ಕುಳಿಂದ ಮಾಡುವ ಕಾಲಕ್ಕೆ ಎಲ್ಲವೂ ಮಾಡುವುದೇ.
ಗೊತ್ತಾಯ್ತೇನ್ರಿ ಈಗ?
ನಾನು ಬಿಟ್ಟಿದ್ದೇನೆ ಅಂತ ನೀನ್ ತಲೆ ಬಿಸಿ ಮಾಡಿಕೊಳ್ಳುವುದು ಬೇಡ.
ಆಯ್ತ್ರಿ,
ನೀನ್ ಸಾಯುವಲ್ಲಿವರೆಗೂ ಅದರಲ್ಲೇ ಇದ್ದು ಸಾಯಿ.
ಹೇಳ್ರಿ, ನೀವು ಸುಧಾರಣೆ ಆಗ್ಬೇಡ್ರಿ, ಮತ್ತೆಲ್ಲಾರು ಶುರು ಮಾಡ್ಬೇಡ್ರಿ ಅಪ್ಪ, ಆಯ್ತಾ?
ಹಾಗ ಇಲ್ಲ, ಸು ನಾನು ಶುರು ಮಾಡಿದೆ ಅಂತಾದ್ರೂ ಮೊದಲು ಸುದ್ದಿ ಬರುವುದೇ ನಿನಗೆ.
ನೀವು ಯಾವ ಮಗನಿಗೆ ಎದುರಂಗಿಲ್ರಿ ನೀವು?
ಇದು ನಿನಗೊಬ್ಬ ಮಗ ಏನೋ ಎನ್ನುವ ವರ್ತಮಾನ ಕೇಳಿ.
ಹಾ ಹಾ ಅಯ್ಯೋ, ವರ್ತಮಾನ ನೂರಕ್ಕೆ ನೂರು ಕರಿ ಐತೆ.
ಎಲ್ಲಿದ್ದಾನೆ ಅವನು?
ಆ ಮಗ ಚಂದ್ರ ದೊಡ್ಡ ಮಂದಿ ಬಂದಾರ, ದೊಡ್ಡ ಮಂದಿ ಬಂದಾರ, ಆ ಮಂತ್ರಿಗಳು ಬಂದಾರ, ಮಂತ್ರಿಗಳು ನೋಡ್ರಿ ಅಪ್ಪ. ಆಯ್ ಅದೇನ್ರಿ ಹಂಗ ಹೊಲ್ಕತ್ತಿಂದ ರಂಗ ನೋಡಕತ್ತೀರಲ್ರಿ?
ತುಂಬಾ ಭಾಗ್ಯಶಾಲಿ ನೀನು.
ಹಾ, ಹಂಗನ್ರಿ.
ಅಲ್ಲದೆ ಇದ್ದರೆ ಎಂತಹ ಸರ್ವ ಸಮರ್ಥನಾದಂತಹ ಸಲ್ಲಕ್ಷಣ ಭರಿತ ಮಗನನ್ನು ಪಡೆದು ಬಿಟ್ಟಿಯೋ ಕುಳಿಂದ.
ಹಾ ಹಾ ದೇವರು ಕೊಟ್ಟ ಮಗನ್ರಿ ಅಪ್ಪ.
ವರ್ತಮಾನ ಕೇಳಿ ತಿಳಿದೆ, ಎಲ್ಲಿಯ ಬೇಟೆಗೆ ಹೋದಾಗ ನಿನಗೊಬ್ಬ ಮಗ ಸಿಕ್ಕಿದ ಎನ್ನುವುದು ನೋಡಿಯೇ ಹೋಗಬೇಕು ಎನ್ನುವ ಆಸೆಯಿಂದ ಬಂದೆ.
ಹಾ ಹಾ ಚಲೋ ಆಯ್ತು ಬಿಡ್ರಿ.
ಬಹಳ ಸಂತೋಷ ಆಯಿತು.
ಹಾ
ಇದು ನಿನ್ನ ಹೆಸರು?
ಚಂದ್ರಹಾಸ.
ಹೊಸದಾಗಿ ಅಧಿಕಾರವನ್ನು ನಡೆಸ್ತಾ ಇದ್ದೀಯ ಎನ್ನುವುದನ್ನು ಕೇಳಿಪಟ್ಟೆ. ಹೇಗುಂಟು ಅಧಿಕಾರ?
ಏನೋ ನಿಮ್ಮಂಥವರ ಆಶೀರ್ವಾದದಿಂದ ಸುಭಿಕ್ಷಕರವಾಗಿ
ಹೋ, ನೋಡಿದಾಗಲೇ ಅರ್ಥ ಆಗ್ತದೆ ಸಾರ್ಥಕತೆಯ ಅಧಿಕಾರ ನಡೆಸ್ತಾ ಇದ್ದೀಯ ಅಂತ. ಏನಾದ್ರೂ ಸಲಹೆ ಸೂಚನೆ ಬೇಕಾದ್ರೆ
ಬೇಕಾದಲ್ಲಿ ಸಂದರ್ಶಿಸು.
ನಮ್ಮನ್ನ ಯಾವತ್ತೂ ಸಂಪರ್ಕಿಸಬಹುದು.
ನಿಮ್ಮಲ್ಲಂತೆ ನಿಮ್ಮಲ್ಲಿ ಕೇಳುವಂಥದ್ದು ಅಂತ ಹೇಳ್ರಿ.
ಹಾ, ಅಂದ್ರೆ ಎಲ್ಲ ನೀನೇ ಹೇಳ್ಕೊಡ್ತೀಯ?
ಅಲ್ರಿ, ಒಳ್ಳೆ ಸುಧಾರಣೆ ಆಗ್ಬಿಟ್ಟ ನಾವು.
ಸುಧಾರಣೆಯ ಪ್ರತೀಕವಾಗಿ ರಾಜ್ಯದ ಅಭಿವೃದ್ಧಿ ಕಾಣಿಸ್ತಾ ಇದೆ.
ಮತ್ತೆ
ಆ, ಹಾ, ಹಾ, ಹಾ.
ನಿಮ್ ತಲೆ ಮೇಲೆ ಕಲ್ಲು ಬಿತ್ತನ್ರಿ.
ಹಾಗಲ್ಲ, ಏನು ಅವಸರವಾಗಿ ಬಂದೆ, ಇಲ್ಲಿಗೆ ಬಂದ ಮೇಲೆ ನೆನಪಾಯಿತು.
ಹಾ ಹಾ ಹಾ
ಅಗತ್ಯವಾಗಿ ನನ್ನ ಮಗನಿಗೆ ಒಂದು ವಿಷಯ ಹೇಳಬೇಕಿತ್ತು, ಹೇಳುವುದಕ್ಕಾಗಲೇ ಇಲ್ಲ.
ಹಾ ಎಂತ ವಿಷಯ ರೀ?
ನಾನು ಹೋಗಲಿಲ್ಲ ಅಂತ ಆದ್ರೆ ಅನರ್ಥವೇ ಆಗಿ ಹೋಗ್ತದೆ.
ಹಾ ಓ
ಇನ್ನೊಂದು ಬಾರಿ ಕುಳಿತು ಮಾತಾಡುವ ಎಲ್ಲಾದ್ರೂ ನಾನು ಬರ್ತೇನೆ.
ಹಾ ನೀವು ನಿಮ್ಮ ಮಗನಿಗೆ ರಾಜಕೀಯ ವಿಷಯ ಏನ್ರಿ?
ರಾಜಕೀಯಕ್ಕೆ ಸಂಬಂಧಪಟ್ಟ
ಎಂತ ರಾಜಕೀಯ ರಾಜಕೀಯ ಇನ್ನೆಂತ ರಾಜಕೀಯ ಮಾಡ್ತೀರಿ ನೀವು?
ಮತ್ತೆ ಹಾ ಹಾ
ಸುಮ್ಕಿರ ನೀವು. ಏನ್ ಹೇಳ್ಬೇಕು ಹೇಳ್ರಿ, ನಮ್ಮ ಆಳು ಮುಂದೆ ಕಳ್ಸಿಕೊಡ್ತೀನಿ, ಒಳ್ಳೆ ರಾಜಕೀಯ ಮಾಡಿಸ್ಬೇಡ.
ಕುಳಿಂದ, ನಿನಗೇನು ಹೊಸದಾಗಿ ಹೇಳಬೇಕೇನೋ?
ಆ ಆ ಯಾವ್ದ್ರಿ?
ಒಂದು ಮಾತು ಕೇಳಲಿಲ್ವ ನೀನು? ಆಳು ಮಾಡಿದ್ದು ಹಾಳು.
ಆ
ಹಾಗಾಗಿ ಆಳುಗಳು ಹೋಗುದ್ರೆಲ್ಲ ಆಗುವ ಕೆಲಸ ಇದಲ್ಲ, ನಾನೇ ಬರ್ತೇನೆ.
ಆ ಯಪ್ಪರ ಹಂಗಾರೆ ಹಿಂಗಲ್ರಿ, ದೇವ್ರ ಕೆಲಸ ಅಂತ ಮಾಡ್ತೀನಿ ರೀ ಅಪ್ಪ.
ಹಾ ಹಾ ಹ್ಮ್
ನೀವೇನು ಹೇಳ್ಬೇಕು ಹೇಳ್ರಿ, ನಾನೇ ಹೋಗ್ಬಿಟ್ಟು ಆ ಕೆಲಸ ಮಾಡ್ಬಿಟ್ಟು ಬರ್ತೀನಿ ರೀ ಅಪ್ಪ.
ನೀನು ಹೋಗ್ತೀಯ ಎನ್ನುವ ವಿಶ್ವಾಸ ಉಂಟು.
ಹೊಂಟು ಬಿಡ್ಲಣ್ಣ?
ಬೇಡ, ನೀನು ಇಲ್ಲಿಂದ ಹೊರಟ ಮೇಲೆ ನಮ್ಮ ತಲೆ ಕೆಲಸ ಕೊಡುವವರು ಮತ್ತೆ ಬೇರೆ ಯಾರಿದ್ದಾರೆ ಹೇಳು ನಿನ್ನ.
ಆ ಆ ಅದು ನಿಮ್ಮ ತಲೆ ತಿನ್ನೋ ನಾನೇ ಅಂತ ಹೇಳ್ತೀರೇನ?
ಹಾಗಲ್ವೋ, ಏನಾದ್ರೂ ವಿಚಾರ ವಿಮರ್ಶೆ ಮಾಡುವುದಿದ್ರೆ ಪ್ರಾಯದಲ್ಲಿ ನಾನು ನೀನು ಸಮಾನರಲ್ವೇನೋ?
ಆ ಹಂಗಾರೆ ಏನ್ ಮಾಡ್ಬೇಕ್ರಿ?
ನೀನು ಬೇಡ, ಆಳುಗಳು ಬೇಡ.
ಆ
ಸಾಧ್ಯ ಆದರೆ ನನ್ನನ್ನು ಕಳುಹಿಸಿದ್ರೆ ನಾನು ಸೇವೆ ಅಂತ ಮಾಡ್ತೀನಿ.
ನೀನು ಸೇವೆ ನನಗೆ ಅಂಥವನೇ ಬೇಕು, ತೀರಾ ಅಗತ್ಯ ಇದ್ದದ್ದು.
ಹೌದಾ? ಹೌದಾ?
ನನಗೆ ಮನಸ್ಸಿನಲ್ಲಿ ಹೋದ್ರೆ ನೀನೇ ಹೋಗ್ಲಿ ಅಂತಲೇ ಉಂಟು.
ಹಾ
ಆದ್ರೆ ನಿನ್ನ ಅಪ್ಪ ಒಪ್ತಾನೋ?
ಅದಂತಂದ್ರೆ ನೀವು ಹೇಳತ್ತೆ ಹೇಳ್ತಾ ಇದ್ರಲ್ರಿ, ಹೋದ್ರು ಹೋಗ್ಲಿ ಅಂತ ಹೇಳಕತ್ತೀರಲ್ರಿ.
ಹ ಅಂದ್ರೆ ಪ್ರಾಯ ಸಮರ್ಥ, ಹೋದ್ರೆ ಕಾರ್ಯ ಯಶಸ್ವಿಯಾಗಿ.
ಅವ ನನ್ನ ಮಗ ಹೋದ್ರೆ ಹಂಗ ನಿಧಾನ ಹೋಗಲ್ರಿ ಅಪ್ಪ, ಹೋದ್ರು ಹೋಗ್ತಾನೆ ಬರ್ತಾನ್ರಿ ಅಪ್ಪ.
ಹಾ ಹೌದಾ? ಹೇಗಾದ್ರೂ ಸರಿ.
ಮತ್ತೆ ಹೋದ್ರು ಹೋಗ್ಲಿ ಅಂತೀರಲ್ರಿ ನೀವು. ಹಾ ಹಾ
ಕೊಳ್ತಾರೆ ಕೊಳ್ತಾರೆ.
ಅವನ ಪ್ರಯಾಣಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡಿಸು.
ಹಾ,
ನಾನೊಂದು ಲೇಖನ ಬರೆದು ನನ್ನ ಮಗನಿಗೆ ಒಪ್ಪಿಸ್ತೇನೆ.
ನೀವೇ ಕೈಯಾರೆ ಬರ್ತೀರೇನಾ?
ನಮ್ಮಲ್ಲಿ ಕೈಯಲ್ಲೇ ಬರೆಯೋದು
ಹೌದಲ್ಲ, ನಮ್ಮ ಮಂದಿ ಅದಾರ ಬರ್ತಾರೆ.
ಬೇಡ ಬೇಡ.
ಹಾ ಹಾ
ರಾಜಕೀಯ ಬಹಳ ಗುಟ್ಟಿನ ವಿಷಯ, ಬಹಿರಂಗ ಆಗಬಾರದು.
ಹಾ,
ಹೋಗಿ ಹೋಗಿ ಅಲ್ಲಿ ಆ ಕಡೆ ಹೋದ ಮೇಲೆ ಬಾಗಿಲನ್ನು ಸರಿ ಭದ್ರಪಡಿಸು.
ಅದಿರ್ಲಿ.
ಹಾ,
ನಿಮಗೆ ಇವತ್ತು ಮಧ್ಯಾಹ್ನಕ್ಕೆ ಕುರಿ ಕುತ್ತಿಗೆ ಕೊಯ್ಲೇನ್ರಿ?
ಅದು ಆಮೇಲೆ ಮಾತಾಡೋಣ. ಅದೊಂದು ಬರ್ಸಿಟ್ಟು.
ಹಾ,
ಹಾ,
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮದೇವು ತನ್ನ ಸುತ ಮದನಂಗೆ ಮಿಗೆ ಬರಸಿ ನೇಮಿಸಿದ ಕಾರ್ಯವೀ ಚಂದ್ರಹಾಸವು ಮಹಾಹಿತ ನೆಮಗೆ. ಮೇಲೆ ನಮ್ಮ ಸೀಮೆಗರಸಾದ ಪೌ ಸಂದೇಹ ಇಲ್ಲಿದಕ್ಕೆ ಸಾಮಾನ್ಯದವನಲ್ಲ ನಮಗೆ ಮುಂದಕ್ಕೆ ಸರ್ವಥಾ ಮಿತ್ರನಪ್ಪ ಎಂದೀತನು ಕಳುಹಿದೆನು ನಿನ್ನ ಬಳಿಗಿದನರಿಯುವುದು. ಹೊತ್ತುಗಳೆಯದೆ ಬಂದ ಬಳಿಕಿವನ ಕುಲಶೀಲ ವಿತ್ತ ವಿದ್ಯಾವಯೋ ವಿಕ್ರಮಂಗಳ ನೀ ನೋಡುತ್ತಿರದೆ ಕೊಡು ವಿಷವ. ಮೋಹಿಸುವಂತೆ ಬಾಲಗೆ ಉತ್ತರೋತ್ತರವುದು.
ಚಂದ್ರಹಾಸ, ಮಗು ಚಂದ್ರಹಾಸ, ನನ್ನ ಮಗ ಮದನ ಪಟ್ಟಣದಲ್ಲಿದ್ದಾನೆ. ಅವನಿಗೆ ತಿಳಿಸಬೇಕಾಗಿರುವಂತಹ ಎಲ್ಲಾ ವಿಷಯವನ್ನು ಈ ಲೇಖನದಲ್ಲಿ ಬರೆದಿದ್ದೇನೆ. ಆದ್ರೆ ಒಂದು ವಿಷಯ ನೆನಪಿನಲ್ಲಿಡಬೇಕು, ಇದು ಗುಟ್ಟಾಗಿ ಕೊಡುವ ಲೇಖನ, ಯಾರಿಗೂ ಇದು ತಿಳಿಯಪಡಿಸಬಾರದು.
ಏನು?
ನನ್ ಪಡೆದ ನಿನಗೆ, ಅಲ್ಲಿರುವ ನನ್ನ ಮಗನಿಗೆ, ಇಬ್ಬರಿಗೆ ಮಾತ್ರ ತಿಳಿದಿರಬೇಕು. ಹಿಡಿದು ಬೇಡ. ಗುಟ್ಟಿನ ಲೇಖನ ಅಂತಾದ ಮೇಲೆ ನೀನದನ್ನ ಕೈಯಲ್ಲಿ ಸ್ಪರ್ಶಿಸುವುದು ಬೇಡ. ನಾನೇ ನಿನ್ನ ಉತ್ತರೀಯಕ್ಕೆ ಇದನ್ನ ಕಟ್ಟಿಬಿಡ್ತೇನೆ. ಇಲ್ಲಿ ನಾನು ಕಟ್ಟುವುದು, ಅಲ್ಲಿ ನನ್ನ ಮಗ ಮದನ ಬಿಡಿಸಿಕೊಳ್ಳುವುದು. ಸರಿಯಲ್ಲವಾ? ಆ ಗುಟ್ಟಾಗಿ ಕೊಡುವ ಲೇಖನ.
ಧರಣಿಸುರರಿಂದ ನುಡಿಗೆರಡಹುದೇ ಬಾರನಿವ ಎನ್ನರಿಯು ಮುಂದಕ್ಕೆ ಈತನು ಒಂದು ಕಳೆವುದು ಚಿತವೆಂದರಿತು.
ಹೋಗಿ ಬರ್ತೇನೆ.
ಹೋಗಿ ಬಾ ಶ್ರೇಯಸ್.
ಹೋಗು, ತಿರುಗಿ ಬಾರದ ಸ್ಥಳಕ್ಕೆ, ಪ್ರತ್ಯಕ್ಷ ಯಮನಾಲಯಕ್ಕೆ ಹೋಗು.
ಮುಂಬರಿದು ಬರುತ್ತಿರಲು ಮುಂಬರಿದು ಬರುತ್ತಿರಲು ಕುಂದಳವೆಂಬ ನಗರೋದ್ಯಾನವು, ಕುಂದಳವೆಂಬ ನಗರೋದ್ಯಾನವು ಇದಿರ್ಬಂಬದೆರ ಇರುತ್ತಿರಲು ನೋಡಿದ ಅಂಬರವನು.
ಒಂದು ವಿಷಯದಲ್ಲಿ ಆಸಕ್ತಿ ಉಂಟು ಅಂತಾದ್ರೆ ಪ್ರಯಾಸ ಕಡಿಮೆಯಾಗುತ್ತದೆ ಎನ್ನುವುದಕ್ಕೆ ಸಾಕ್ಷಿ ನನ್ನ ಅನುಭವ.
ಹ್ಮ್
ಮಂತ್ರಿಗಳು ಕೊಟ್ಟಂತಹ ಕಾರ್ಯವನ್ನ ಶ್ರದ್ಧೆಯಿಂದ ಮಾಡಿ ಮುಗಿಸಬೇಕು ಎನ್ನುವಂತಹ ಕಾರಣಕ್ಕೆ ಪ್ರಯಾಣವನ್ನು ಮುಂದುವರಿಸಿದೆ. ಪ್ರಯಾಸದ ಅನುಭವವೇ ಆಗಲಿಲ್ಲ.
ಹ್ಮ್
ಚಂದ್ರಾವತಿಯ ಗಡಿಯನ್ನ ದಾಟಿ ಕುಂತಳವನ್ನ ಪ್ರವೇಶಿಸಿದ್ದೇನೆ ಎನ್ನುವುದು ಗೊತ್ತಾದದ್ದು ಯಾವಾಗ? ಸುತ್ತಮುತ್ತಲಿನ ಪರಿಸರವನ್ನು ನೋಡಿದಾಗ. ಇದು ಸ್ವಾಭಾವಿಕವಾಗಿ ಬೆಳೆದು ನಿಂತಿರುವಂತಹ ದಟ್ಟವಾದ ಅಡವಿಯಂತೂ ಅಲ್ಲವೇ ಅಲ್ಲ, ಇದು ಕೈಗಾರಿಕೆ ಮಾಡಿ ಬೆಳೆಸಿದ್ದು.
ಹ್ಮ್ ನೋಡಿ ವಿಸ್ಮಿತನಾಗೆ, ನೋಡಿ ವಿಸ್ಮಿತನಾಗಿ ಉಪವನವ ರೂಢಿಯೊಳು ಮಿಗಿಲೆನಿಬುದು, ಉಪವನ ರೂಢಿಯೊಳು ಮಿಗಿಲೆನಿಬುದ ಮಮ ಓಡುದಿಯ ಮಂದಾನಿಲ. ಓಡುದಿಯ ಮಂದಾನಿಲ ಆಡುದಿಹ ಶುಗಬಿಗಾದಿಗಳ ಕಂಡು ಮನದಣಿ ಹಾಡಿ ಹೊಗಳಲು. ಆಹಾ ಏನ್ ಸೊಗಸು ತೋರುವುದಿಲ್ಲಿ. ಆ ಆಹಾ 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 ಏನ್ ಸೊಗಸು, ಆಹಾ ಆಹಾ ಏನ್ ಸೊಗಸು, ಏನ್ ಸೊಗಸು, ಏನ್ ಸೊಗಸು ತೋರುವುದಿಲ್ಲಿ. ಆಹಾ ಆಹಾ ಏನ್ ಸೊಗಸು, ಏನ್ ಸೊಗಸು, ಏನ್ ಸೊಗಸು, ಏನ್ ಸೊಗಸು ತೋರುವುದಿಲ್ಲಿ.
ಆಹಾ
ಆಹಾ ಏನ್ ಸೊಗಸು, ಆಹಾ ಏನ್ ಸೊಗಸು, ಸೊಗಸು ಏನ್ ಸೊಗಸು ತೋರುವುದಿಲ್ಲಿ. ನೇತ್ರದಾಹ ಹರುಷವ ತಾಳ್ವ ಪೇರದಲ್ಲಿ ಸಹ ಹರುಷವ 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 ತಾಳ್ವ ಪೇರದಲ್ಲಿ ನೇತ್ರದಾಹ ಹರುಷವ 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 ತಾಳ್ವ ಪೇರದಲ್ಲಿ. ವಾರಿ ಕನ್ನಡಿಯಂತೆ ಹೊಳಪಿಂದ, ವಾರಿ ವಾರಿ ಕನ್ನಡಿ, ವಾರಿ ಕನ್ನಡಿ, ವಾರಿ ಕನ್ನಡಿಯಂತೆ ಹೊಳಪಿಂದ, ವಾರಿ ಕನ್ನಡಿ, ವಾರಿ ವಾರಿ ಕನ್ನಡಿಯಂತೆ, ವಾರಿ ಕನ್ನಡಿಯಂತೆ ಹೊಳಪಿಂದ ಕಣ್ಗೆ ತೋರಿ ರಾಜಿಬುದು, ಕಣ್ಗೆ ತೋರಿ ರಾಜಿಬುದು, ರಾಜಿಬುದು ತಾನತಿ ಚಂದ, ತಾನತಿ ಚಂದ, ರಾಜಿಬುದು ತಾನತಿ ಚಂದ.
ವಾರಿ ಕನ್ನಡಿಯಂತೆ ಹೊಳಪಿಂದ, ವಾರಿ ಕನ್ನಡಿಯಂತೆ ಹೊಳಪಿಂದ, ಕಣ್ಗೆ ತೋರಿ ರಾಜೀಭೂದತಿ ಚಂದ, ಕಣ್ಗೆ ತೋರಿ ರಾಜೀಭೂದತಿ ಚಂದ. ಅದೇ ಚಂದ ಏನ್ ಸೊಬಗು ತೋರುವುದು ತೋರುವುದು ತೋರುವುದು. ಆಹಾ ಏನ್ ಸೊಬಗು ತೋರುವುದಿಲ್ಲಿ. ಆ ಆ ಆ
ಆಹಾ, ಅಮ್ಮಮ್ಮ, ಅಬ್ಬಬ್ಬ, ಯಾರು ಉದ್ಗರಿಸಲೇಬೇಕು? ಯಾಕೆ ಇಲ್ಲಿ ಕರಕುಶಲತೆಯನ್ನು ನಾವು ಕಾಣಬಹುದಾಗಿದೆ.
ಹ್ಮ್
ಒಟ್ಟಾರೆ ಗಿಡಗಳನ್ನು ನೆಡುವುದಷ್ಟೇ ಕಾರ್ಯ ಅಲ್ಲ, ಯಾವ್ಯಾವ ಗಿಡಗಳನ್ನು ಎಲ್ಲೆಲ್ಲಿ ನೆಟ್ಟೆವು ಅಂತಾದರೆ ಅನುಕೂಲ, ಚಂದ, ಇದನ್ನೆಲ್ಲ ನೋಡಬೇಕಾಗುತ್ತದೆ. ಆ ದೃಷ್ಟಿಯಿಂದ ನೋಡಿದರೆ ಚಂದನಾವತಿಯ ಆಳು ಕಾಳುಗಳಿಂದ ಹಿಡಿದು ಎಲ್ಲರೂ ರಸಿಕರು ಎನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಹ್ಮ್
ಮುಗಿಲೆತ್ತರಕ್ಕೆ ಬೆಳೆದು ನಿಂತಿರುವಂತಹ ಫಲಭರಿತವಾದಂತಹ ವೃಕ್ಷಗಳು ಗಾಳಿಗೆ ಅತ್ತಿಂದಿತ್ತ ತೊರೆಯುವಾಗ ಬಾ ಚಂದ್ರಹಾಸ ಬಾ ಎನ್ನುವುದಾಗಿ ಕರೆಯುತ್ತಾ ಇದ್ದಾರೆ. ಯಾಕೆ ಕರೆದಿರಬಹುದು?
ಹ್ಮ್
ಹಾ, ನಿನ್ನ ಹರಿಯ ಅರ್ಚನೆಗೆ ನಾವು ಫಲವನ್ನು ಕೊಡುತ್ತೇವೆ ಎನ್ನುವುದಾಗಿ ವಾಗ್ದಾನವನ್ನು ಮಾಡಿದ ಅನುಭವ ನನ್ನ ಪಾಲಿಗಾಗುತ್ತದೆ.
ಹ್ಮ್
ಈ ಕಡೆಯಲ್ಲಿ ನೋಡಿದರೆ ಘಮ ಘಮಿಸುವಂತಹ ಪರಿಮಳದಿಂದ ಕೂಡಿರುವ ಆ ಹೂವಿನ ಸೊಬಗು ಆ ಹೀಗಾಗಿರಬೇಕು.
ಹ್ಮ್
ನಾನು ಬರುವಾಗ ಇಷ್ಟು ನಳನಳಿಸುತ್ತಿರುವುದಕ್ಕೆ ಕಾರಣ ಏನು?
ಹ್ಮ್
ಚಂದ್ರಹಾಸ, ನಮ್ಮನ್ನ ಹರಿಯ ಪಾದದಲ್ಲಿ ಹಾಕು, ಹರಿಯನ್ನ ನಾವು ಸೇರುತ್ತೇವೆ ಎನ್ನುವುದಾಗಿ ನನ್ನ ಮನಸ್ಸನ್ನು ಆಕರ್ಷಿಸುತ್ತಾ ಇದೆ. ಹಾಗೆಯೇ ತಿರುಗಾಡುತ್ತಾ ತಿರುಗಾಡುತ್ತಾ ಮುಂದುವರಿದಂತಹ ನಾನು ಬಂದು ನಿಂತಿರುವಂತಹ ಸ್ಥಳ ಯಾವುದು?
ಹ್ಮ್
ಇದು ಸರೋವರದ ದಡ ಅಲ್ವೇ?
ಹ್ಮ್
ಇಲ್ಲಿ ನೋಡಿದರೆ ಮತ್ತು ಆಶ್ಚರ್ಯ, ಕೊಡು ಚೋದ್ಯ, ಅನುಮಾನವೇ ಇಲ್ಲ.
ಹ್ಮ್ ಹ್ಮ್
ಬಳ್ಳಿಗಳೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಹಣೆದುಕೊಳ್ಳುವುದರ ಮೂಲಕವಾಗಿ ವಿಶೇಷವಾಗಿರುವಂತಹ ಒಂದು ಮಂಟಪವೇ ನಿರ್ಮಾಣವಾಗಿದೆಯೋ ಎನ್ನುವ ಭಾವನೆಗೆ ನಾನು ಒಳಗಾದೆ.
ಹ್ಮ್
ಹೀಗಿರಬೇಕು. ನಾನು ಕುಳಿತು ಧ್ಯಾನವನ್ನು ಮಾಡುವುದಕ್ಕಾಗಿ ಬಳ್ಳಿಗಳೆಲ್ಲ ಸೇರಿ ಒಂದು ಮಂಟಪವನ್ನು, ಒಂದು ನೆರಳನ್ನು ನನಗೆ ಒದಗಿಸಿದ್ದಿರಬೇಕು.
ಹ್ಮ್
ಹಾಗೆಯೇ ಸರೋವರವನ್ನು ಇಳಿದು ಕೈಕಾಲುಗಳನ್ನು ತೊಳೆದು ಹರಿಯನ್ನು ಸ್ಮರಿಸುತ್ತಾ ಸ್ವಲ್ಪ ಕಾಲ ಇಲ್ಲಿಯೇ ವಿಶ್ರಾಂತಿಯನ್ನು ಪಡೆಯುತ್ತೇನೆ.
ಹ್ಮ್ ರಾಜೀವ ಮಾದೆಯಾಗಲಳವಂತಿರಿದು ತಾನೈದು ಅನಿದರಲಿ ದಾನೆಚ್ಚೆತ್ತು ನಭವನೆರುಗಿಸಿ ತನ್ನ ಬಾಧೆಯವು ಮುಂಜಿಸಿ ತಳಿನ ನೆರಳಿನೊಳು ವಿಶ್ರಮಿಸುವೆ.
ಎನ್ನುತ್ತ ಮನದಿಯೇ.
ಹಾಯಾದಂತಹ ಗಾಳಿಗೆ ಮೈಯೊಡ್ಡಿದಾಗ ತಂಪಾದ ಅನುಭವವಾಯಿತು.
ಹ್ಮ್
ತಂದಿರುವಂತಹ ಪಾಥೇಯವನ್ನು ಭುಂಜಿಸಿದ್ದಾಯಿತು. ಹಾಗೆಯೇ ಮತ್ತೆ ಸ್ವಲ್ಪ ತಿರುಗಾಡಿ ಮತ್ತೆ ಆಯಾಸ ಆಯಿತು ಅಂತಾದ್ರೆ ಇಲ್ಲೇ ಬಂದು ಮಲಗಬಹುದಲ್ಲ, ನೋಡೋಣ.
ಹ್ಮ್ ಕುಂದಳೇಂದ್ರನ ಜಾದೆ ಆ ಕುಂದಳೇಂದ್ರನ ಜಾದೆ ಚಂಪಕದ ಆ ಆ ಆ ಮಂತ್ರಿ ನಂದನೆ ವಿಜಯಳ ಒಡಗೂಡುತ್ತ ಮಂತ್ರಿ ನಂದನೆ ವಿಷಯಳ ಒಡಗೂಡಿ ತೆರಳ. ಮಂತ್ರಿ ನಂದನೆ ವಿಷಯ ಒಡಗೂಡಿ ತೆರಳ.
ನಾಡಿದು ಕುಂತಳ ಆಡು ನಾಡನ್ನು ಆಳುವಂತಹ ದೊರೆ ಸುಬುದ್ಧಿ ಮಹಾರಾಜ, ಅವನ ಮುದ್ದಿನ ಮಗಳು ಚಂಪಕ ಮಾಲಿನಿ ಎನ್ನುವ ಹಾಗೆ ಯಾವ ರಾಜಕುಮಾರಿಗೆ ಕೊರತೆ ಇರದಂತಹ ರೀತಿಯಲ್ಲಿ ನನ್ನಪ್ಪ ಬೆಳೆಸಿದವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾಕೋ ಏನು ಅರಮನೆಯಲ್ಲಿದ್ದು ಮನಸ್ಸಿಗೆ ಬಹಳ ಬೇಸರ ಬರ್ತಾ ಉಂಟು.
ಹ್ಮ್ ಹ್ಮ್
ಕಾರಣ ಇಷ್ಟೇ, ಹೊರಗಿನ ಪ್ರಪಂಚನ ಒಮ್ಮೆ ನೋಡಬೇಕು ಅನ್ನುವಂತ ಮನಸ್ಸು ನನಗೆ ಆಗ್ತಾ ಉಂಟು.
ಹ್ಮ್ ಹ್ಮ್
ಅಂದ್ರೆ ವನವಿಹಾರ, ಜಲಕ್ರೀಡೆ ಇದನ್ನೆಲ್ಲ ಆಡಬೇಕು ಮಾಡಬೇಕು ಅನ್ನೋ ಮನಸ್ಸಾಗ್ತಾ ಉಂಟು. ಜೊತೆಗೆ ಎಷ್ಟೋ ಜನ ಸಖಿಯರಿದ್ರು ಸಹ ನನ್ನ ಆತ್ಮೀಯಳು ವಿಷಯ ಇದ್ದವನ ಹಣದ ಅಂತಹ ವನವಿಹಾರ ಜಲಕ್ರೀಡೆ ಪೂರ್ಣತೆ ಬರೋದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಮಂತ್ರಿಯ ಮಗಳ ಅಂತಹ ವಿಷಯವನ್ನು ಒಡಗೂಡಿಕೊಂಡು ವನವಿಹಾರ ಮಾಡಬೇಕನ್ನೋ ಮನಸ್ಸಾಗ್ತಾ ಉಂಟು.
ಹ್ಮ್
ವಿಷಯ
ಏನೇ ಹ್ಮ್ ನಾನಿನ್ನೇನ್ ಮಾಡ್ತಿದ್ದ ಕೊಟ್ಟು ಹೇಳು, ಅರಮನೆಯಲ್ಲೇ ಇದ್ದವಳು.
ಏನೇ ಏನ್ ಮಾಡ್ತಾ ಇದೀಯಾ? ಹೌದಾ? ನಿನ್ನನ್ನ ಕರೆಸಿಕೊಳ್ಳೋದಕ್ಕೆ ಕಾರಣ ಉಂಟು.
ಯಾವುದದು?
ಒಮ್ಮೆ ಅರಮನೆಯಿಂದ ಹೊರಗಿನ ಹೊರಗೆ ಹೋಗ್ಬೇಕಂತ ಮನಸ್ಸು ಆಗ್ತಾ ಉಂಟು.
ಅದೇನೇ ಅದು ಅಂತಹ ವೈರಾಗ್ಯವೋ ಅಥವಾ ಬೇಸರವೋ?
ಹಾಗಲ್ವೇ, ಅಂದ್ರೆ ವನವಿಹಾರ ಜಲಕ್ರೀಡೆ ಇದನ್ನು ಮಾಡ್ಬೇಕಂತ ಮನಸ್ಸು ಆಗ್ತಾ ಉಂಟು.
ಹಾಗಾದ್ರೆ ಮತ್ತೆ ಯಾಕೆ ಸಾವಕಾಶ?
ಹಾ, ಹೋಗೋಣ.
ಜೊತೆಯಾಗಿ ಹೋಗೋಣ, ನಡೆಯೋಣವಂತೆ ನಡೆಯೋಣವಂತೆ.
ಬಿಟ್ಟು ಸೋಮವದಾನರಸುದ ತೆರಳೆ
ನಲ್ಮೆಯ ಮಾತುಗಳನ್ನು ಆಡುತ್ತಾ ಆಡುತ್ತಾ ಬಂದದ್ದು ನಾವು ಸತ್ಯ.
ಹೌದು.
ಬರಬರುತ್ತ ವನದ ಸೌಂದರ್ಯವನ್ನ ಕಂಡ ಹಾಗಾಯಿತು.
ಹ್ಮ್
ಸ್ಫಟಿಕ ಸದೃಶವಂತ ಸಲಿಲದಲ್ಲಿ ಜಲಕ್ರೀಡೆಯನ್ನು ಮುಗಿಸಿದ ಹಾಗಾಯಿತು.
ಆ ಹ್ಮ್ ಅಯ್ಯೋ, ಹೆಣ್ಣು ಮಕ್ಕಳಿಗೆ ಅಗತ್ಯವಾಗಿ ಬೇಕಿರುತ್ತದೆ ಹೂವಲ್ವೇ ಹೇಳು.
ಇನ್ನೇನೆ? ಹೌದು.
ಆ ಹೂವನ್ನ ಕೊಯ್ಯುತ್ತಾ ಕೊಯ್ಯುತ್ತಾ ಮುಂದಕ್ಕೆ ಹೋಗೋಣ. ನಮ್ಮದಂತಹ ಕೈ ಚಳವ ಎಷ್ಟೊಂದು ತೋರಿಸೋಣವಂತೆ.
ಮತ್ತೆ ಇಲ್ಲಿಗೆ ಬಂದು ಸೇರಿಕೊಳ್ಳೋಣ.
ಬರಬೇಕು, ಆಗಲೇ ಹೋಗೋಣ.
ಆದೀತು, ನಡೆಯೋಣವಂತೆ ನಡೆಯೋಣವಂತೆ.
ಕಾಥೆಯ ಮುಂಜಿಸಿ ತಳಿದ ನೆರಳಿನೋ ವಿಶ್ರಮಿಸಿದೆ ಶಶಿಹಾಸ. ಬಂದಳೋರ್ವಳೆ ವಿಷಯ ಒಂದು ಕಡೆಗೆ ಸುಮವಂದೂತ ಅರಸುತ್ತಲೀ ಸುಮವೊಂದು ಕೊಯ್ಯುತ್ತಲೀ ಚಂದದಿ ತಳಿರೊಳು ಮಲಗಿಪ್ಪ ಪುರುಷ ಯಾರೆಂದು ಹತ್ತಿರ ಬಂದಳು
ಆಹಾ ಆಹಾ.
ನೋಡಿ. ಹಿಗ್ಗಿದಳಾಗ ತಾಗಡ ತರಗಡ ದಿನ್ನದಿ ತಾಗಡ ತರಗಡ ದಿನ್ನದೈ ತಗಡ ದಿನ್ನದಿ ತರಗಡ ದಿನ್ನದೈ ದಿನದಿ ದಿನತೈ ಆ ನೋಡಿ ಹಿಗ್ಗಿದಳಾಗ ನೋಡಿ ಹಿಗ್ಗಿದಳಾಗ ಹಿಗ್.